ಎಲ್ಲರಿಗೂ ನಮಸ್ಕಾರ, ಶುಭ ದಿನ. ನಾನಿವಾಗ ಎರಡನೇ ದಿವಸ ಮಹಾಕುಂಭಮೇಳ ಯಾತ್ರೆ ವಾಕ್ ಆ್ಯಂಡ್ ಲಿಫ್ಟಲ್ಲಿ. ನನ್ನ ಲಕ್ಕ ಏನೋ ಗೊತ್ತಿಲ್ಲ, ಒಂದೇ ದಿವಸದಲ್ಲಿ ಹತ್ತತ್ರ ಆರುನೂರು ಕಿಲೋಮೀಟ್ರ್ ಕವರ್ ಮಾಡಿಬಿಟ್ಟೆ. ಹೈದ್ರಾಬಾದ್ ರೀಚ್ ಆಗಿದ್ದೀನಿ. ಹೈದ್ರಾಬಾದ್ ರೀಚ್ ಆಗಿದ ತಕ್ಷಣ ಲಾಸ್ಟ್ ವೀಡಿಯೋದಲ್ಲಿ ನೋಡಿದರೆ ಗೊತ್ತಾಗಿರೋದು, ಸಡನ್ನಾಗಿ ನನ್ನ ಫ್ರೆಂಡ್ ಕಾಲ್ ಮಾಡಿದ್ದು, ನಾನು ಅವನ ಜೊತೆ ಬಂದು ಸ್ಟೇ ಆಗಿದ್ದು. ಸೊ ಚೆನ್ನಾಗಿ ನಿದ್ರೆ ಮಾಡಿ ಮೈಕೈಲ್ಲ ನೋವು ಎದ್ದೊಳಕ್ಕೆ ಆಗಿಲ್ಲ, ಹಂಗು ಹಿಂಗು ಮಾಡಿ ಎದ್ದು ಇವಾಗ ಟೈಮ್ ಎಷ್ಟು ಅಂದರೆ, ಒಂದು ನಿಮಿಷ, ಫೋನಲ್ಲಿ ನಂದು ಇಲ್ಲೇ ಇದೆ, ಸರಿ ಮಚ್ಚ. ಸೊ ಟೈಮು ಹನ್ನೊಂದು ಗಂಟೆ ಇವಾಗ. ಆಲ್ರೆಡಿ ಮೂವತ್ತು ಸೆಲ್ಸಿಯಸ್ ಡಿಗ್ರಿ ಇದೆ ಬಿಸಿಲು, ಆಚೆ ಹೋಗೋಕ್ಕಾಗ್ತಾಯಿಲ್ಲ ಅಷ್ಟು ಬಿಸಿಲಿದೆ. ಇವಾಗ ಹೊರಡ್ತಾ ಇದ್ದೀನಿ, ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಿಬಿಟ್ಟು ಹೊರಡಬೇಕು. ನನ್ನ ಫ್ರೆಂಡು ಬಾ ಮಚ್ಚ ಬಾರ. ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಇಲ್ಲಿಂದ ಆ್ಯಕ್ಚುಲಾಗಿ ಹೈವೇಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ. ಇಪ್ಪತ್ತು ಕಿಲೋಮೀಟ್ರ್ವರೆಗೂ ಇವನು ಗಾಡಿಯಲ್ಲಿ ಡ್ರಾಪ್ ಮಾಡ್ತಾನೆ. ಅಲ್ಲಿಂದ ಈ ಈ ದಿನದ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ದಿವಸ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಆದರೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಬೈ ಇದು ತೆಲಂಗಾಣ, ತೆಲಂಗಾಣ ಬಿಟ್ಟು ದಾಟ್ಬಿಡ್ತೀನಿ ಅಂದ್ಕೊಂಡಿದ್ದೀನಿ ಇವತ್ತು. ಮತ್ತೆ ಹೋಗ್ತಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂದೆ.
ಶರಣಮಹಂ ಪ್ರಪದ್ಯೆ. ಸುತರಸಿತರಸೆ ನಮೋ ನಮಃ.
ಇಲ್ಲ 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 ಇದ್ದೀವಿ. Thank you.
ಎರಡು ఇక్కడ
ಬೆಂಗಳೂರು ಬೆಂಗಳೂರು
ఇక్కడ ఇక్కడ వచ్చారు.
ಸಖತ್ತಾಗಿದೆ, ಬೇರೆ ಲೆವೆಲ್ ಆಗೈತೆ. ಚೀಸ್ ಪಿಜ್ಜಾ ಇದ್ದಂಗೆ ಇದೆ. ಹೈದ್ರಾಬಾದಲ್ಲಿ ಜನ ಸ್ವಲ್ಪ ಫ್ರೆಂಡ್ಲಿಯಾಗೇ ಇದ್ದಾರೆ. ಅಥವಾ ನಿನ್ನ ಫ್ರೆಂಡ್ಸಾ ಅವರು?
ಏ, ನನ್ನ ಫ್ರೆಂಡ್ಸ್ ಎಲ್ಲ ಏನಿಲ್ಲ ಬಿಡು.
ಹೌದಾ? ಬ್ಯಾಗ್ ಹಾಕೊಂಡ್ಬಿಡ್ತೀನಿ ಮಚ್ಚ. ಹೊಟ್ಟೆ ತುಂಬ ನಾಷ್ಟ ಆಯಿತು, ಡೈರೆಕ್ಟ್ ಹೋಗ್ತಾ ಇರೋದೇನೆ.
ನೆಕ್ಸ್ಟ್.
ಇದು ತುಂಬ ಇಂಪಾರ್ಟೆಂಟು. Lift please. ಇಳಿತಾರೋ? ಹೆಲ್ಮೆಟ್ ಇಲ್ವಲ್ಲಪ್ಪ ನಿನ್ನ ಹತ್ರ? ಇಲ್ಲೂ ಅಷ್ಟೇ, ಪೊಲೀಸ್ ಪೊಲೀಸ್ ನೋಡಿದ್ದೆ ಮಚ್ಚ, ಲೆಫ್ಟಿಗೆ ಎಳೆದ್ಬಿಟ್ಟ ಗಾಡಿನ.
ಸಿಗೋಣ ಸರಿನಾ?
ಹುಷಾರು.
ಹೋದ್ಮೇಲೆ ರೀಚ್ ಆದ್ಮೇಲೆ ಮೆಸೇಜ್ ಹಾಕ್ತೀನಿ ನಿಮಗೆ.
ಹ್ಞೂ, ನಿನಗೆ thanks ಹೇಳ್ತಾನೆ ಇರು.
thanks ಮಚ್ಚ, ಬಾಯ್ ಬಾಯ್, ಸಿಗೋಣ ಬೆಂಗಳೂರಲ್ಲಿ. ಬಾಯ್ ಮಚ್ಚ, ಬಾಯ್.
ಬಾಯ್.
ನಾನಿವಾಗ ಇಲ್ಲಿದ್ದೀನಿ, ಮುಂದೆ ಹೋಗಿ ಯೂ ಟರ್ನ್ ನೋಡ್ಕೊಂಡು ಈ ಹೈವೇದಲ್ಲಿ ಹೋಗಬೇಕು. ಹಿಂಗೆ ಹೈವೇದಲ್ಲಿ ಹೈವೇದಲ್ಲಿ ಹೋದರೆ ಹಿಂಗೆ ನಾಗ್ಪುರ್ಗೆ ರೀಚ್ ಆಗ್ತೀನಿ. ನನ್ನ ಫ್ರೆಂಡು ಇಲ್ಲೇ ನನ್ನ ಡ್ರಾಪ್ ಮಾಡೋಕ್ಕೆ ಕಾರಣ ಬಂದ್ಬಿಟ್ಟು, ಮುಂದೆ ಆರಕ್ಷಕರಿದ್ದಾರೆ, ಪೊಲೀಸ್ ಅವರಿದ್ದಾರೆ, ತೆಲಂಗಾಣ ಟ್ರಾಫಿಕ್ ಪೊಲೀಸ್ ಅವರು. ಸೊ ಇಲ್ಲಿ ಹಿಡಿತಾರೆ. ಇಲ್ಲಿ ಬೆಂಗಳೂರು ಥರ ಅಷ್ಟೊಂದು ರೂಲ್ಸ್ ಎಲ್ಲ ಏನೂ ಇಲ್ಲ ಗುರು. ಏನಂದರೆ ಇಬ್ಬರು ಅಲ್ಲಿ ಒಬ್ಬ ಹೆಲ್ಮೆಟ್ ಹಾಕಿದರೆ ಸಾಕು, ಇಬ್ಬರು ಹೆಲ್ಮೆಟ್ ಹಾಕಿರ್ಬೇಕಂತೆಲ್ಲ ಏನೂ ಇಲ್ಲ. ಮತ್ತು ಇಲ್ಲಿ ಫೈನ್ ಬಂದ್ಬಿಟ್ಟು ಬರೀ ನೂರು ರೂಪಾಯಿ ಅಂತೆ. ನಮ್ಮದ್ರಲ್ಲಿ ಸ್ಟಾರ್ಟಿಂಗೇ ಐನೂರು ರೂಪಾಯಿ ಅಲ್ವಾ, ಇಲ್ಲಿ ಬರೀ ನೂರು ರೂಪಾಯಿ ನೂರು ರೂಪಾಯಿ ಕಟ್ಬಿಟ್ಟು ಹೋಗ್ತಾ ಇರ್ಬೋದು ಬೈಕ್ ಅವರಾದರೆ. ಇಲ್ಲ ನನ್ನ ಪ್ರಕಾರ ಅಲ್ಲಿಗೆ ಹೋಗೋದು.
भाई क्या कहाँ जा रहे?
ಮೇ ಮಹಾಕುಂಭ ಮೇಳ ಜಾ ರಹಾ, लिफ्ट मंगा के लिफ्ट मंगा के जा रहा।
ऐसे कैसे दे रहे इतना तो
हाँ, मैं बेंगलुरु से आया हूँ इधर तक।
बेंगलुरु से इधर कहीं गए, फिर रिटर्न आए?
नहीं नहीं नहीं, कुंभ मेला जा रहा हूँ, हैदराबाद, नागपुर, यू पी ऐसे।
हाँ। आओ बेंगलुरु से इधर। ओके ओके
इधर इधर क्यों आया? यस्टरडे रात इधर आया, मेरे दोस्त के घर में स्टे होके अभी निकल रहा हूँ हाईवे में।
ओके, ठीक है ठीक है, वहाँ है टोल गेट है, वहाँ से जाओ।
हाँ, thank you thank you thank you. ಯಾವುದೋ ಒಂದು ಡ್ರಾಪ್ ಸಿಕ್ಕಿದೆ ಗುರು, ದೂರದಿಂದ ಕೈ ಹಾಕಿದೆ, ಕಾರ್ ಸಿಕ್ತು. ನಿನ್ನೆ ರೆಡ್ ಕಾರು, ಇವತ್ತು ಒಂದು ರೆಡ್ ಕಾರು.
हाय।
आपको हिंदी, कन्नड़ा, तमिल, हिंदी थोड़ा थोड़ा, मुझे थोड़ा थोड़ा आता है।
हाँ, हिंदी आता। हाँ।
मैं महाकुंभ मेला जा रहा हूँ लिफ्ट मंगा के। आप कित
हाँ, कि अब पटानचेरू को छोड़ सकता हूँ, हैदराबाद के उस साइड।
हाँ कितना? हाँ, लाइक नागपुर रोड है ना?
हाँ।
Okay, can I?
हाँ, you can sit.
Okay, thank you. Good name?
Chaitanya.
Chaitanya. Hi ma'am.
Hi.
Hi,
Hi చెప్పు.
ఎట్లుండారు?
బాగున్నాం. How are you?
Fine, I am good, thank you. Bye Ashik, bye bye sir, thank you, thank you ma'am, thank you, thank you,
Okay, bye.
thank you sir. ನಾನಿವಾಗಿರೋದು ಹೈದ್ರಾಬಾದ್ outer ring ರೋಡಲ್ಲಿ. ಇವಾಗ ಎಕ್ಸಿಟ್ ತ್ರೀ ಹತ್ರ ಇದ್ದೀನಿ. ಈ ಎಕ್ಸಿಟ್ ತ್ರೀಯಲ್ಲಿ ಅವರು ಹೊರಟೋದ್ರು. ಅವರು ಎಕ್ಸಿಟ್ ತ್ರೀಯಿಂದ ಹೋದರೆ ಮುಂಬೈ ಕಡೆ ಹೋಗ್ತಾರೆ, ನಾನು ಎಕ್ಸಿಟ್ ಒನ್ಗೆ ಹೋಗಬೇಕು. ಇಲ್ಲ ಇಲ್ಲಿಂದ ಒಂದು ಹದಿನೈದರಿಂದ ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು. ಸೊ ಆ ಕಡೆ ಹೋದರೆ ನಾನು ನಾಗ್ಪುರ್ ಸೈಡ್ ಹೋಗೋಕ್ಕೆ ಆಗುತ್ತೆ. ಸೊ ಇಲ್ಲಿಂದ ಇವಾಗ ತಿರ್ಗಾ ಲಿಫ್ಟ್ ಕೇಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನೊಂದು ಇನ್ನೊಂದು ಡ್ರಾಪ್ ಸಿಕ್ತು, ಇನ್ನೊಂದು ಡ್ರಾಪ್ ಸಿಕ್ತು, ಇನ್ನೊಂದು ಡ್ರಾಪ್ ಸಿಕ್ಕಿದೆ.
ಬಹುತ್ ಬಹುತ್ ಧನ್ಯವಾದ ಹೇ.
Okay okay, thank you.
So ಅಣ್ಣ ಅಣ್ಣ ಹತ್ತಿದ್ದೇನೆ, ನೀರು ಕೊಡ್ತಾ ಇದ್ದಾರೆ, ಕುಡಿ ಸುಸ್ತಾಗಿದೀಯಾ ಅಂತ. ಅಯ್ಯೋ, ಹಿಂಗೂ ಜನ ಇರ್ತಾರ ಗುರು. ನೀರು ಖಾಲಿ ಆಗ್ಬಿಟ್ಟಿತ್ತು ಅಣ್ಣ. Thank you so much ಅಣ್ಣ.
Thank you thank you.
ಅಣ್ಣ ನಿಮ್ಮ ಹೆಸರು? ಹಾಂ, Nizamabad.
Nizamabad Nizamabad Nizamabad.
Nizamabad ಅಣ್ಣ.
Lunch అయిందా?
ಅಣ್ಣ ಹಾಂ, అయిందన్న.
లంచ్ చేసారా?
మీది ಆಯ್ತಾ? ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾ ಇದ್ದಾರೆ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ. ಅಣ್ಣ ಹತ್ತತ್ರ ನಲ್ವತ್ತು ಕಿಲೋಮೀಟ್ರ್ ನನಗೆ ಡ್ರಾಪ್ ಮಾಡ್ತಾಯಿದ್ದಾರೆ. ಆ ಒಂದು ಹೈವೇ ಇದೆಯಲ್ಲ, ನಾಗ್ಪುರ್ ಹೈವೇ, ಔಟರ್ ರಿಂಗ್ ದಾಟಿ ಹೈವೇಗೆ ನಾನು ನಲ್ವತ್ತು ಕಿಲೋಮೀಟ್ರ್ ನನ್ನ ಡ್ರಾಪ್ ಮಾಡ್ತಾಯಿದ್ದಾರೆ. ಸೊ ಬಾಯ್ ಅಣ್ಣ, bye bye,
Okay okay, thank you, happy journey.
thanks ಅಣ್ಣ. ಹಂಗೆ ಸ್ವಲ್ಪ ದೂರ ನಡ್ಕೊಂಡು ಬಂದೆ. ನಡ್ಕೊಂಡು ಬಂದು ಒಬ್ರನ್ನ ಹಂಗೆ ಗಾಡಿ ನಿಲ್ಸಿದ್ರು, ಕೇಳಿದೆ ಬ್ರೋ ಹಂಗೆ ಡ್ರಾಪ್ ಮಾಡ್ತೀರಾ ಅಂತ. ಬನ್ನಿ ಬ್ರೋ ಡ್ರಾಪ್ ಮಾಡ್ತೀನಿ ಅಂತಂದರು. ಹಾಯ್ ಭಯ್ಯ, ಆಪ್ಕಾ ನಾಮ್?
Sheikh Sameer.
Sheikh Shameer. Sheikh Shameer by ನಮ್ಮನ್ನ ಈಗ ಡ್ರಾಪ್ ಮಾಡ್ತಿದ್ದಾರೆ. ಏಕ್ ಮಿನಿಟ್ ಭಯ್ಯ. ಸೊ ಅಣ್ಣ ಈಗ ತಾನೇ ಊಟ ಮಾಡಿದ್ರಂತೆ, ಊಟ ಮಾಡಿ ಹೊರಡೋಣ ಅಂತ ಅಂದ್ಕೊಂಡ್ರು. ಅಷ್ಟೊತ್ತು ಬಂದು ನಾನು ಕೇಳಿದೆ, ಸರಿ ಬಾರಪ್ಪ ಹತ್ತಪ್ಪ ಅಂತಂದರು. ಹತ್ಕೊಂಡು ಅರ್ಧ ದೂರ ಗಂಟೆ ಹೋಗ್ತಾ ಇದ್ದೀನಿ. ಎಷ್ಟು ದೂರ ಗಂಟೆ ಹೋಗ್ತೀನಿ ನನಗೆ ಗೊತ್ತಿಲ್ಲ, ಆದರೆ ಹೋಗ್ತಾ ಇರೋದು ಅಷ್ಟೇ. ನಾಗ್ಪುರ್ ರೋಡ್ ರೋಡ್ ಅಂತ ಕೇಳ್ಕೊಂಡು ಹೋಗ್ತಾ ಇರೋದು. ಬಿಸಿಲು ಮಾತ್ರ ಹೆವಿಯಾಗಿದೆ. ಬೆಳಗ್ಗೆ ಇದ್ದಿದ್ದ ಜೋಶು ನನಗೆ ಇವಾಗ ಒಂದು ಚೂರು ಇಲ್ಲ. ಮೂವತ್ತ್ಮೂರು ಸೆಲ್ಸಿಯಸ್ ಡಿಗ್ರಿ ಇದೆ ಬಿಸಿಲು. ಇದರ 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 ಈ ಕಡೆ ಇಲ್ಲಿ ಹಿಡ್ಕೋಬೇಕಂತೆ. ನನ್ನ ಆಗ್ಲಿಂದ ಒದ್ಲಾಡ್ತೀನಿ. ತಿರ್ಗಾ ಒಂಥರ ಎನರ್ಜಿ ಬಂತು ಸ್ವಲ್ಪ ಹೊತ್ತು. ಎಷ್ಟೊತ್ತಿರುತ್ತೋ ಗೊತ್ತಿಲ್ಲ ಟ್ರಾವೆಲ್ ಮಾಡ್ತಾ ಮಾಡ್ತಾ. ನನಗೆ ಬ್ರದರು ನೂರೈವತ್ತು ಕಿಲೋಮೀಟ್ರ್ ಹತ್ತತ್ರ ಲಿಫ್ಟ್ ಕೊಟ್ಟಿದ್ದಾರೆ. ಬಹುತ್ ಬಹುತ್ ಶುಕ್ರಿಯಾ ಶುಕ್ರಿಯಾ. आप मैरिज को बुलाना है, ठीक है?
हाँ ज़रूर ज़रूर।
ठीक है, करेंगे। Thank you thank you भैया, शुक्रिया, मिलेंगे। हाँ बाय बाय भैया। ओ ओई मेरा बहुत इंपॉर्टेंट चीज़ है ये, ತುಂಬ ಇಂಪಾರ್ಟೆಂಟ್. ಬಾಯ್. ಇಲ್ಲೊಂದು ಟೋಲ್ ಇದೆ, ಈ ಟೋಲಲ್ಲಿ ಲಿಫ್ಟ್ ಕೇಳೋಣ. ಇಲ್ಲಿಂದ ಎಕ್ಸಾಕ್ಟಾಗಿ ನಾಗ್ಪುರ್ ಅಂದರೆ ಮಹಾರಾಷ್ಟ್ರಕ್ಕೆ ನೂರ ಮುನ್ನೂರ ಸಾರಿ ಮುನ್ನೂರ ಐವತ್ತು ಕಿಲೋಮೀಟ್ರ್ ಚಿಲ್ಲರೆ ಇದೆ. ಮುನ್ನೂರೈವತ್ತು ಕಿಲೋಮೀಟ್ರ್ ಚಿಲ್ಲರೆ ಇವತ್ತು ಕವರ್ ಮಾಡೋಕ್ಕಾಗೋದಿಲ್ಲ, ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ. ನಿನ್ನೆ ಥರ ನನಗೆ ಅದೃಷ್ಟ ಸಿಗಬೇಕಷ್ಟೇ. ಸೊ ಸಿಕ್ಕಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ಇವತ್ತೆಲ್ಲಾದರೂ ಟೆಂಟ್ ಹಾಕಿ ಸ್ಟೇ ಆಗೋದು ಫಿಕ್ಸ್ ಆಗಿದೆ ಅನ್ಕೊತಾ ಇದ್ದೀನಿ. ನೋಡೋಣ, ಲಿಫ್ಟ್ ಕೇಳ್ಕೊಂಡು ಹೋಗೋಣ.
ಓ ಸೊ ಇವರು ಮಹಾಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ನಾಗ್ಪುರವರೆಗೂ ಈಗ ಡ್ರಾಪ್ ಸಿಗ್ತಾ ಇದೆ. Thank you sir. ನೀವು ಎಲ್ಲಿಂದ? ಬೆಂಗಳೂರಿಂದನೇನಾ?
ಬೆಂಗಳೂರಿಂದಾನೆ.
ಎಲ್ಲರೂ ಬೆಂಗಳೂರಿಂದನಾ? ಯಾವ ಏರಿಯಾ? K R Puram.
ನೀವು ಯಾವ ಏರಿಯಾದಿಂದ ಬಂದಿದ್ದೀರಾ?
ನಾನು ಬನ್ನೇರುಘಟ್ಟ.
ಬನ್ನೇರುಘಟ್ಟ ಹೊಂಟಿರೋದು ಅಲ್ಲಿಂದ?
ನಾನು ನಿನ್ನೆ ಹೊರಟಿದ್ದು, ನಿನ್ನೆ ಬೆಳಗ್ಗೆ.
ನನ್ನೇ ಹೊಂಟಿದ್ದ? ಪರವಾಗಿಲ್ಲ.
ಹೆಸರು?
ನಂದು ಹೆಸರು ಸೆಲಾರಾಮ್ ಚೌಧರಿ.
ಓಕೆ, ನೀವು ಸರ್?
ಜವಾನ್ ರಾಮ್ ದೇವಾಸಿ. ಉಮಾರಾಮ್.
ಕುಮಾರರಾಮ್. ನೀವು ಸರ್?
ಏ
ಮೋತಿಲಾಲ್.
ಗೊತ್ತಿಲ್ಲ. ನೀವು ಹಂಗೆ ಡ್ರೈವರ್ ಅನ್ನೋದು
ವಿಕ್ರಮ್ ದೇವಾಸಿ ಸರ್.
ಹಾ, ಇದು ನಮ್ಮ ಸತ್ಯೇಂದ್ರ ಪ್ರಜಾಪತಿ.
ಮಾಡ್ಬಿಡಿ.
ಸತ್ಯೇಂದ್ರ ಪ್ರಜಾಪತಿ.
ವಾह, ಇವಾಗ
ಉಲ್ಟಾ ತಿರ್ಸ್ಕೊಳ್ಳಿ ಸರ್, ಉಲ್ಟಾ ತಿರ್ಸ್ಕೊಳ್ಳಿ. ಹಾಂ ಓಕೆ, ಹೇಳಿ.
ಇವಾಗ ಬಂದ ಆನ್ ಆಗಿದೆ ಸರ್, ಆಫ್ ಆಗಿದೆ,
ಆನ್ ಆಗಿದೆ, ಆನ್ ಆಗಿದೆ.
ಆನೆ
ಆನ್ ಇದೆ.
ಹಾಂ,
ಆಫ್.
ಸೊ ಸದ್ಯಕ್ಕೆ ನನಗೆ ಹತ್ತತ್ರ ಮುನ್ನೂರೈವತ್ತು ಕಿಲೋಮೀಟರ್ ಡ್ರಾಪ್ ಸಿಗ್ತಾ ಇದೆ. ಇವರು ಮಹಾಕುಂಭ ಮೇಳ ಹೋಗ್ತಾ ಇದ್ದಾರೆ. ಆದರೆ ನಾನು ಇವ್ರ ಜೊತೆ ಹೋಗ್ಬಿಟ್ರೆ ಇವ್ರಿಗೆಲ್ಲ ತೊಂದರೆ ಆಗ್ಬಿಡುತ್ತೆ ನಿಜವಾಗ್ಲೂ. So thank you so much sir, thank you, thank you. ಒಂದು ಟೀ ಬ್ರೇಕ್ ನಿಲ್ಸಿದ್ದಾರೆ.
ಹಾ
ಸೊ ಇಲ್ಲೇ ಇದ್ದಾರೆ ಎಲ್ಲರೂ.
ಹದಿನೈದು ಜನ.
ಸೊ
हाँ, ये सेलाराम जी है हमारे।
ಬೆಂಗಳೂರಿಂದನೇ ನೀರು ಕ್ಯಾನ್ ತಗೊಬಂದ್ಬಿಟ್ಟಿದ್ದಾರೆ.
हाँ ಅಷ್ಟೇ।
ಆಮೇಲೆ ಯಾಕೆ ನೀರು ಬೇರೆ ಕುಡಿದು ಗಂಟ್ಲು ಗಿಂಟ್ಲು ಹೋಗಿ ಹುಷಾರ್ ತಪ್ಪೋಗ್ಬಾರ್ದು ಅಂದ್ಬಿಟ್ಟು.
ಹಾ ಅಂದ್ಬಿಟ್ಟು ಬೆಂಗಳೂರಿಂದ
ಹಾಂ
ಅದಕ್ಕೆ ಅಲ್ಲಿಂದ ನೀರು ತಗೊಂಡ್ಬಂದಿದ್ದೀನಿ.
ಇಪ್ಪತ್ತು ಲೀಟರ್ can ಎತ್ಕೊಂಡ್ ಬಂದಿದ್ದೀವಿ.
ಓಕೆ, ನಿಲ್ತಾ ಇದ್ದಾರೆ ನೀರು
ಹ್ಮ್
ನೀರ್ ಚೇಂಜ್ ಆಗಿದ್ರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತಂತ.
ಕುಡಿದ್ಬಿಟ್ಟು ಹೊರಡದೆ.
अभी हम यहाँ पे आए गंगापुर महाराष्ट्र,
ನಾಗ್ಪುರ್
नागपुर जाने वाले। आधा घंटा में भैया भी हमारे साथ में ही है, भैया को वहाँ ड्रॉप करेंगे, हम जाएंगे प्रयागराज।
ಬೇಗ ನಾಗ್ಪುರ್ ಮೇ
हम नागपुर में स्टॉप करेंगे, भैया भी आएंगे बाद में प्रयागराज के लिए।
बाद में भैया भी आएगा।
भैया जी वो फोटो कहाँ है एक बार बता दो अपन, वो आपका महाकुंभ का फोटो था ना भैया, हमें बैग में डाल दिया, वो इधर ही है।
इधर इधर
ये देखो भैया जी पैदल यात्रा कर रहे हैं
ये लिफ्ट लिफ्ट please,
लिफ्ट के लिए।
ಅಲ್ಲ ಅಲ್ಲ, ಪಾಣಿ ಬಿಡೋ, ಪಾಣಿ ಬಿಡೋ
भैया जी lift please.
lift please.
हाँ,
ಪ್ಲೀಸ್.
और ये महाकुंभ के लिए
ज्यादा से ज्यादा आगे शेयर कीजिए।
शेयर करें, कमेंट करें। आ जाओ भाई इधर हमारा, ये सभी हमारे, ये
हमारी पूरी गैंग बहुत
सेटू भाई का गैंग है।
जवान जी भीलवाड़ा से आए हुए हैं, ये मोतीलाल जी जैतान से है, ये मामा है हमारे, पाली वाली बोर्ड की नदी के पास में रहते हैं।
राम राम।
और वो शिल्पी राणावास वाले हैं, कपड़े वाले, मोटी बिल्डिंग वाले।
ಅಭಿ ಪೂರ ನಮ್ಮ ಎಲ್ಲ ಸೇಟು ಬೈ ಜೊತೆ ಇದ್ದಾರೆ. ರಾಮ್ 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 ಜಿ ರಾಮ್, ಜೈ ಹಿಂದ್.
राम जी राम, जय।
ಏನನ್ನೋದು ಕಳ್ಳೆ ಪಪ್ಪು, ಕಳ್ಳಗೆ ಕಳ್ಳೆ
ಕಳೆ ಪಪ್ಪು ಇಲ್ಲಪ್ಪ, ಅರ್ಬರ ಅಷ್ಟೇ.
ಕಳ್ಳೆ ಪಪ್ಪು, ಕಳ್ಳೆ ಪಪ್ಪುನಾ?
ಮಹಾರಾಷ್ಟ್ರದಲ್ಲಿ ಅಂದ್ರೆ ಮಹಾರಾಷ್ಟ್ರ ಮಾತಾಡ್ಬೇಕಪ್ಪ ಸ್ವಾಮಿ.
ಕಳ್ಳೆ ಪಪ್ಪಿಲ್ಲ, ಕಳ್ಳೆ ಇದು.
ನೋಡಿ ಏನಂತೀರಿ ಇದಕ್ಕೆ?
ಓಕೆ ಓಕೆ, ಹಾಂ, ಇದನ್ನ ಸಾಂಬಾರ್ಗೆ ಹಾಕೊಂಡು
ಕಳ್ಳೆ ತಾನೆ?
गेगरा गेगरा पा डोपा
ತಿಂತಾರಲ್ಲ. ಸೊ ಇದನ್ನ ನಮ್ಮ ಸೇಟು ಬೈಗಳೆಲ್ಲ ತಿಂತಾ ಇದಾರೆ.
एक कितना खाओ पेट नहीं भरता है।
ಏನು ಅಂತ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಕಡಲೆ ಪಪ್ಪು.
हाँ, ಕಡಲೆ ಪಪ್ಪು.
ಹೌದು.
हाँ,
Bye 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 bye.
like follow send comment.
So serious ಆಗಿ ಹೇಳ್ತಾ ಇದ್ದೀನಿ, ತುಂಬ ದೊಡ್ಡ ಹೆಲ್ಪ್ ಇದು ನನಗೆ. ಎರಡೇ ದಿವಸದಲ್ಲಿ ಹತ್ತತ್ರ ಸಾವಿರದ ಇನ್ನೂರು ಕಿಲೋಮೀಟ್ರ್ ಅನ್ನೋದು ಸುಮ್ಮನೆ ಮಾತೇ ಅಲ್ಲ. ಎರಡೇ ದಿವಸದಲ್ಲಿ ನಾನು ಕವರ್ ಮಾಡಿರೋದು ಇನ್ನೂ ಕ್ರೇಜಿ. ಸಾವಿರದ ಇನ್ನೂರಲ್ಲ, ಆರುನೂರು, ಒಂದು ಐನೂರು, ಹತ್ತತ್ರ ಸಾವಿರ ಸಾವಿರದ ನೂರು ಕಿಲೋಮೀಟ್ರು. ಒಂದು ಐನೂರ ಐನೂರ ಆರುನೂರು ಕಿಲೋಮೀಟ್ರ್ ಅಷ್ಟೇ ಇರೋದು ಉಳ್ದಿರೋದು. ಬನ್ನಿ, ಇವಾಗ ಎಲ್ಲಾದರೂ ಟೆಂಟ್ ಪಿಚ್ ಮಾಡೋಕೆ ಒಳ್ಳೆ ಜಾಗ ನೋಡಬೇಕು, ಊಟ ಮಾಡಬೇಕು, ಇವಾಗ ಅದನ್ನು ಹುಡುಕ್ಬೇಕು. ಎಕ್ಸಾಕ್ಟಾಗಿ ಇಲ್ಲೊಂದು ಟೋಲ್ ಹತ್ರ ಇದ್ದೀನಿ.
ನಡ್ಕೊಂಡು ಮುಂದೆ ಬರ್ತಾ ಅಲ್ಲೊಬ್ಬ ಸ್ವಲ್ಪ ಜನ ಮಹಾಕುಂಭ ಮೇಳಕ್ಕೆ ಹೋಗ್ಬಿಟ್ಟು ವಾಪಸ್ ಬಂದಿರೋರು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ರು. ನನ್ನ ಬಗ್ಗೆ ವಿಚಾರಿಸಿ ಆಯ್ತು ಬಾ ಊಟ ಮಾಡು ಅಂತ ಅಂದ್ರು. ಸರಿ ನಾನು ಆಯ್ತು ಓಕೆ ಅಂತ ಅಂದ್ಬಿಟ್ಟು ಊಟ ಮಾಡಕ್ ಹೋದೆ.
ಒಳ್ಳೆ ಹೊಟ್ಟೆ ತುಂಬ ಊಟ ಆಯಿತು, ತಟ್ಟೆನೇ ಖಾಲಿ ಮಾಡ್ಬಿಟ್ಟೆ. ಸಕ್ಕತ್ತಾಗಿತ್ತು ಊಟ ಮಾತ್ರ. ಎಲ್ಲಾದರೂ ಟೆಂಟ್ ಹಾಕಿ ಮಲಗ್ಬಿಟ್ರೆ ಇವತ್ತಿನ ದಿವಸ ಸಾರ್ಥಕ. ಬನ್ನಿ ಕೈ ತೊಳ್ಕೊಬಿಡೋಣ. ಎಲ್ಲಿ ಸ್ಟೇ ಮಾಡೋದು ಅಂತ ಗೊತ್ತಾಗ್ದಿರ ಏನು ಮಾಡಿದೆ, ಟೀ ಕುಡಿಯೋಣ ಅಂತ ಬಂದೆ ಇಲ್ಲೊಂದು ಅಂಗಡಿಗೆ. ಸೊ ಇವರು ಕೇಳಿದೆ, ಇಲ್ಲೆಲ್ಲಾದ್ರೂ ಜಾಗ ಸಿಗುತ್ತಾ ಏನು ಕತೆ ಅಂತ. ಅವ್ರು ಹೇಳಿದ್ರು, ಎಲ್ಲೆಲ್ಲಿ ಯಾಕೆ ಅಲ್ಲಲ್ಲಿ ಟೆಂಟ್ ಹಾಕೊಂತೀಯ ಬಾ, ಇಲ್ಲೇ ನಾನೇ ಮಂಚ ಕೊಡ್ತೀನಿ ಆರಾಮಾಗಿ ಮಲ್ಕೊ ಅಂತ ಹೇಳಿದ್ರು ಈ ಟೀ ಶಾಪ್ ಅವರು. Thank you bhaiya, thank you thank you Hemant bhaiya. Bhaiya ಏ ಹೇಮಂತ್ ಭಯ್ಯ ಕಾ ಶಾಪ್ ಇದು, ಹೇಮಂತ್ ಸರ್ ಅವ್ರದ್ದು ಶಾಪ್ ಇದು. ಸೊ ಇಲ್ಲಿ ಜಾಗ ಇದೆ, ನಮ್ಮ ಇವತ್ತಿನ ಮಲ್ಕೊಳ್ಳೋಕ್ಕೆ ಒಂದು ಅರಮನೆ ಇದೆ. ಇಲ್ಲೇ ಆರಾಮಾಗಿ ಮಲಗ್ಬಿಡೋದೆ. ಚೆನ್ನಾಗಿದೆಯಲ್ಲ, ಸಕ್ಕತ್ತಾಗೈತೆ. ಓಹೋ ಓಹೋ, ಮನೆ ಮನೆ ಫೀಲೆ, ಆರಾಮಾಗಿ ಮನ್ಸದ ಮೇಲೆ ಮಲಗ್ಬಿಡ್ಬೋದು. ಸೊ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ. ಸೊ ಬ್ಯಾಗ್ ಈಗೆಲ್ಲ ಒಳಗಡೆ ಕೊಟ್ಬಿಡಿ ಅಂತ ಹೇಳಿದ್ರು. ಒಳಗಡೆ ಕೊಟ್ಬಿಟ್ಟು ನನಗೆ ಫೋನ್ ಒಂದು ಬೇಕು ಎಡಿಟ್ ಮಾಡೋದಕ್ಕೆ, ಅದೊಂದು ಮಾತ್ರ ತಗೊಂಡು ಇವತ್ತು ಮಲ್ಕೊಳ್ತೀನಿ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ. ಮತ್ತೊಂದು ಎಪಿಸೋಡ್, ನೆಕ್ಸ್ಟ್ ಎಪಿಸೋಡ್ ಬರುತ್ತಲ್ಲ, ಅದ್ರಲ್ಲಿ ಸಿಗೋಣ ನಾಳೆ ಬೆಳಗ್ಗೆ. ಬಾಯ್ ಬಾಯ್. ಮ್ಯಾಟ್ರ್ ಏನಂದರೆ, ನನ್ಗೆ ಗೊತ್ತು ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇನ್ನೂ ನನಗೆ ಲೈಕ್ ಪ್ರೋತ್ಸಾಹ ಅದೊಂಥರ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ಇವಾಗ ಆಬ್ವಿಯಸ್ಲಿ ವೀಡಿಯೋ ಮಾಡಾಕ್ತಾ ಇದೀನಿ ಅಂದರೆ ಯಾರಂದ್ರು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ತಾನೇ ಓಕೆ ನನ್ನ ವೀಡಿಯೋ ಚೆನ್ನಾಗಿದೆ, ಇಷ್ಟಪಡ್ತಾ ಇದ್ದಾರೆ ಅಂತ ಲೈಕ್ ನನಗೂ ಅದೊಂಥರ ಬೂಸ್ಟ್ ಬರುತ್ತೆ. ಸೊ ಅದಕ್ಕೇ ಆದರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರೋರ್ಗು thank you. ಶುಭರಾತ್ರಿ.